ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮೂರಲ್ಲಿ ಹೊಸ್ತು, ನಮ್ಮೂರಲ್ಲಿ ನಮ್ಮನೆಯಲ್ಲೂ ಎಲ್ಲ ಸಹ ಹೊಸ್ತು ಇವತ್ತು. ಹೆಚ್ಚಿನ ಕಡೆ ಹೊಸ್ತು ಇವತ್ತು ಮಾಡ್ತಾ ಇದ್ದಾರೆ. ನವರಾತ್ರಿ ಹೊಸ್ತು ಎಲ್ಲ ಸಹ ಒಂದೇ ಸಲ ಬಂದಿದೆ ಈ ಸಲ. ಆದರೆ ನಾನು ಮಾತ್ರ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಒಂದು ತಿಂಗಳಾಯಿತು ನಾವು ನಮ್ಮದು ನವರಾತ್ರಿ ಹೊಸ್ತು ಮತ್ತು ಗಣೇಶ ಹಬ್ಬ ಎಲ್ಲ ಸಹ ಹಾಸ್ಪಿಟ್ಲಲ್ಲೇ ಆಯಿತು. ಅಪ್ಪಂಗೆ ಸ್ವಲ್ಪ ಆರಾಮ ಇಲ್ಲದೆ ಇರೋದ್ರಿಂದ ನಮ್ಮದು ಈ ಸಲ ಏನೂ ಇಲ್ಲ, ಎಲ್ಲ ಎಲ್ಲ ಹಬ್ಬ ಸಹ ಹಾಸ್ಪಿಟ್ಲಲ್ಲೇ ಮುಗೀತು. ಮನೆಯಲ್ಲಿ ಹೊಸ್ತು ಮಾಡ್ತಾ ಇದ್ದಾರೆ ಇವತ್ತು. ಆದರೆ ಮನಸ್ಸು ಅಲ್ಲಿಗೆ ಎಳಿತಾ ಇದೆ, ಮನೆ ಕಡೆಗೆ ಎಳಿತಾ ಇದೆ. ಹೊಸ್ತು ಅಂದರೆ ನಮ್ಮದು ಕುಂದಾಪುರದ ಕಡೆ ಗೊತ್ತಿರುತ್ತಲ್ಲ, ಹೊಸ್ತು ಅಂದರೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ. ನೆಂಟರೆಲ್ಲರೂ ಬರ್ತಾರೆ, ಅಂದರೆ ಬೇರೆ ಫಂಕ್ಷನಿಗೆ ಬರದಿದ್ರು ಹೊಸ್ತು ಹೊಸ್ತಿಗೆ ಎಲ್ಲರೂ ಸಹ ಬರ್ತಾರೆ. ಮತ್ತು ವೆರೈಟಿ ಅಡುಗೆ ಎಲ್ಲ ಮಾಡ್ತಾರೆ, ಮತ್ತು ಒಂಥರ ಖುಷಿ ಇರುತ್ತೆ ಮನೆಯಲ್ಲಿ. ತುಂಬ ಮಿಸ್ ಮಾಡ್ಕೋತಾ ಇದ್ದೆ ಹೊಸ್ತನ್ನು. ಮನ್ ಎಂತ ಮಾಡಲಿಕ್ಕಾಗೋದಿಲ್ಲ ಅಲ್ಲ, ಒಂದು ಒಂದೊಂದು ಸಲ ನಮ್ಮದು ಟೈಮ್ ಹಾಗೇ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಮನೆಯಲ್ಲೂ ಸಹ ಹೊಸ್ತು ಮಾಡಲಿಕ್ಕೆ ಮನಸ್ಸೇ ಇಲ್ಲ ಯಾರಿಗೂ. ಆದರೆ ಏನು ಮಾಡೋದು, ಮಾಡಲೇಬೇಕಲ್ವ. ಅಂದರೆ ಹಿಂದಿನಿಂದ ಮಾಡ್ಕೊಂಡು ಬಂದಿರೋದು, ಗ್ರ್ಯಾಂಡಾಗಿ ಮಾಡದಿದ್ರು ಸಿಂಪಲ್ಲಾಗಿ ಮಾಡಲೇಬೇಕು. ಈ ಸಲ ಹೊಸ್ತಂತೂ ಊಟ ಮಾಡಲಿಕ್ಕಾಗಲ್ಲ, ಬಟ್ ಏನು ಮಾಡೋದು. ಇಲ್ಲಿ ಇಲ್ಲಿ ನಮ್ಮದು ಹಾಸ್ ನಾವಿರೋ ಹಾಸ್ಪಿಟ್ಲ್ ಹತ್ರ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಉಂಟು. ನವರಾತ್ರಿ ಪೂಜೆ ಎಲ್ಲ ನಡೀತಾ ಇದೆ, ಹಾಗೆ ಅಲ್ಲಿಗೆ ಹೋಗಿ ಬರೋಣ ಅಂತ ಅಪ್ಪಂಗೆ ಬೇಗ ಗಂಜಿ ತೊಗೊಂಡು ಬಂದರು. ಗಂಜಿ ಉಪ್ಪಿನಕಾಯಿ ಮತ್ತು ಪಲ್ಯ. ಗಂಜಿ ಉಪ್ಪಿನಕಾಯಿ ಇಲ್ಲೇ ಹಾಸ್ಪಿಟ್ಲಲ್ಲೇ ಸಿಗುತ್ತೆ, ಅದು ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಕೊಡ್ತಾರೆ. ಮತ್ತು ಪಲ್ಯ ಒಂದು ಹೊರಗಡೆಯಿಂದ ತಂದು ಕೊಟ್ಟು ನಾನು ದೇವಸ್ಥಾನಕ್ಕೆ ಹೋದೆ. ಅಂದರೆ ನನಗೆ ಗೊತ್ತಿರಲಿಲ್ಲ, ನಾನು ಈ ಈ ಕಡೆ ಎಲ್ಲ ಬರೋದು ಅಪರೂಪ. ಅಲ್ಲಿ ಪಕ್ಕದ ಬೆಡ್ಡಲ್ಲಿರುವ ಅಣ್ಣ ಎಲ್ಲ ಹೇಳಿದರು ಅಲ್ಲಿ ಹೋಗುವ ಅಂತ, ಹಾಗೆ ಎಲ್ಲರೂ ಸೇರಿಕೊಂಡು ಹೋದ್ವಿ. ಜನ ಸಹ ಹಾಗೆ ತುಂಬ ರಶ್ ಇದ್ದರು.
ಧನ್ಯವಾದ. ಹರಿ ಓಂ.
ತುಂಬ ಜನ ಸೇರಿದಾಗ ಇದೊಂದು ಪ್ರಾಬ್ಲಮ್ ಅಲ್ವ ನೋಡಿ, ಚಪ್ಪಲಿ ಎಲ್ಲಿಡೋದು ಅಂತ. ಅಂದರೆ ಹೋದರೆ ಹೋಯ್ತಲ್ಲ ಚಪ್ಪಲಿ, ಮನೆ ಮನೆಯಲ್ಲೆಲ್ಲ ಇದ್ದರೆ ಪರವಾಗಿಲ್ಲ, ಮನೆಗೆ ಹೋಗಿ ಮತ್ತೊಂದು ಹಾಕ್ಕೊಂಡು ಬರ್ಬೋದು ಅಂತ ಹೇಳ್ಬೋದು. ಆದರೆ ಈ ಹಾಸ್ಪಿಟ್ಲಲ್ಲಿರುವಾಗ ಒಂದೊಂದು ಜೊತೆ ಚಪ್ಪಲಿ ಇರುವಾಗ ಎಲ್ಲಾದರೂ ಹೊರಗಡೆ ಹೋದಾಗ ಮಿಸ್ ಆದರೆ ಮತ್ತೆ ಕಷ್ಟ. ಹಾಸ್ಪಿಟ್ಲಲ್ಲೇ ಕಷ್ಟದಿಂದ ಇದ್ವಿ, ಮತ್ತೆ ಚಪ್ಪಲಿ ತಗೊಳ್ಳೋದು ಅದು ಇದು ಅಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಬಿಸಿಲಲ್ಲಿ ನಡ್ಕೊಂಡು ಬಂದ್ವಿ, ಅಂದರೆ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ವಿ, ಒಂದು ಹದಿನೈದು ನಿಮಿಷ ಆಗುತ್ತೆ. ಮತ್ತು ಬಸ್ಸಿಗೆ ಹೋದರೆ ಹತ್ತು ರೂಪಾಯಿ ತಗೊಳ್ತಾರೆ ತಗೊಳ್ತಾರೆ ಬಟ್ ಅಲ್ಲಿ ಟ್ರಾಫಿಕ್ ಆಗಿರೋದ್ರಿಂದ ನಾವು ಬಂದು ನಡ್ಕೊಂಡು ಹೋಗೋದಕ್ಕಿಂತ ಲೇಟ್ ಆಗುತ್ತೆ ಬಸ್. ಹಾಗಾಗಿ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ವಿ. ನಡ್ಕೊಂಡು ಹೋಗುವಾಗ ಖುಷಿ ಆಗುತ್ತೆ, ಬರುವಾಗ ಹೊಟ್ಟೆ ಫುಲ್ ಆಗಿರುತ್ತಲ್ಲ, ನಡ್ಕೊಂಡು ಬಿಸಿಲಲ್ಲಿ ಬರಲಿಕ್ಕೆ ಸಾಕಾಗ್ತದೆ. ಮದುವೆ ಆದವರು ಗಂಡನ ಮನೆ ಹೊಸ್ತು ಊಟ ಮಾಡಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮದು ಮತ್ತು ನನ್ನ ಗಂಡ ಹಸ್ಬೆಂಡ್ ಮನೆದು ಹೊಸ್ತು ಒಂದೇ ದಿನ ಬಂದಿತ್ತು. ಮನೆಯಲ್ಲಿದ್ದಿದ್ದರೆ ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿ ಹೊಸ್ತು ಗಂಡನ ಮನೆ ಹೊಸ್ತು ಊಟ ಮಾಡಲಿಕ್ಕೆ ಹೋಗ್ತಾ ಇದ್ದೆ. ಹೋದ ಸಲನೂ ಸಹ ಹಾಗೆ ಮಾಡಿದೆ. ಆದರೆ ಈ ಸಲ ಗಂಡನ ಮನೆ ಹೊಸ್ತು ಇಲ್ಲ, ಮನೆ ಹೊಸ್ತು ಸಹ ಇಲ್ಲ.